ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕಲ್ಲತ್ತಗಿರಿ ಕ್ಷೇತ್ರದ ಭಾಗದಲ್ಲಿ ಮಲೆನಾಡಿನ ಚೌಡೇಶ್ವರಿ ಎಂದೇ ಹೆಸರುವಾಸಿಯಾದ ತಾಯಿ ಚೌಡೇಶ್ವರಿ. ಇಲ್ಲಿನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಕೆಲಸ ಕಾರ್ಯಗಳಾಗಲಿ ಇಲ್ಲಿ ರಕ್ತ ಬಲಿ ಕೊಡೋದು ಜಾಸ್ತಿನೇ. ಬಟ್ ಏನಪ್ಪ ಅಂದರೆ ಶತ್ರು ಶತ್ರು ಬಾಧೆಗಳಿಗೆ ತುಂಬ ಎತ್ತಿದ ಕೈ. ಅದರಲ್ಲೂ ಈ ಮಲೆನಾಡು ಚೌಡಿಗಳು ಅಂತ ಹೇಳಿದ್ರೆ ತುಂಬ ಹೆಸರುವಾಸಿ. ಹಿಡಿದ ಕೆಲಸನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆ ಮಟ್ಟಕ್ಕೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವಳು ಈ ಮಲೆನಾಡು ಎಸ್ಟೇಟ್ ಚೌಡೇಶ್ವರಿಗಳು. ಇದಕ್ಕೆ ಯಾವುದೇ ಗುಡಿ ಗೋಪುರಗಳಿರುವುದಿಲ್ಲ. ಬರುವಂಥ ಭಕ್ತರುಗಳು ತಮ್ಮ ಹರಕೆಗಳನ್ನ ಹೇಳ್ಕೊಂಡು ಅಮ್ಮನವರಿಗೆ ರಕ್ತ ಬಲಿ ಕೊಟ್ಟು ಹೋಗ್ತಾರೆ. ಇಲ್ಲ ತುಂಬ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋ ವಿಚಾರದಲ್ಲಿ ಬರುವಂಥವ್ರು ಏನು ಮಾಡ್ತಾರೆ, ಖಾರ ಪುಡಿ ಹಚ್ಚುವಂಥದ್ದು. ಸ್ವಾಮಿಗೆ ಭೂತರಾಯ ಸ್ವಾಮಿಗಳು ಕೂಡ ಇಲ್ಲೇ ನೆಲೆಸಿರ್ತಾರೆ. ಆ ಭೂತರಾಯ ಸ್ವಾಮಿಗೆ ಖಾರ ಹಚ್ಚಿ ಅವ್ರ ಫೋಟೋಗಳನ್ನ ಅಥವಾ ಅವ್ರ ತಗಡುಗಳನ್ನ ಅವರು ಹೆಸರುಗಳನ್ನ ಹಾಕಿ ಒಂದೇ ಕಡೆ ಆ ಮರಕ್ಕೆ ಹೊಡೆದು ಹೋಗ್ತಾರೆ. ಅವ್ರು ಎಂಥ ಶತ್ರುಗಳೇ ಆಗಲಿ, ಯಾವುದೇ ದುಡ್ಡಿಂದು ವ್ಯವಹಾರಗಳು ಕೊಡ್ದಲ್ಲೇ ಹೋಗಿರುವಂಥದ್ದು ಅಥವಾ ಊರು ಬಿಟ್ಟು ಹೋಗಿರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಕಾಣುತ್ತಲ್ಲ ಆ ಕರೆ ಕೋಳಿ, ಬಿಳಿ ಕೋಳಿಗಳು ಬರೀ ಇಂಥ ಕೆಲಸಗಳೇ ಮಾಡುವಂಥದ್ದು ಇಲ್ಲಿ. ಅಂದರೆ ಒಳ್ಳೆಯದು ಕೆಟ್ಟದ್ದು ಎರಡಕ್ಕೂ ಕೂಡ ಇದನ್ನ ಬಳಸ್ಕೊಳ್ತಾರೆ. ಈಗ ಹೆಂಗಪ್ಪ ಅಂದರೆ ಕೆಲವರಿಗೆ ಚೌಡಿ ಭೂತಗಳು ಅಂತ ಹೇಳಿದ್ರೆ ಅದೊಂಥರ ಅದೊಂದು ವೈಬ್ರೇಷನ್ನೇ ಬೇರೆ ಅಷ್ಟೇ. ಮತ್ತು ಕೆಲಸನೂ ಕೂಡ ಅಷ್ಟರ ಮಟ್ಟಿಗೆ ಮಾಡಿಕೊಡ್ತವೆ. ಮತ್ತು ಇಲ್ಲಿ ಯಾವುದೇ ರೀತಿ ಪೂಜಾರಿಗಳಿರೋದಿಲ್ಲ. ಸ್ವಇಚ್ಛೆಯಿಂದ ಅವರೇ ಬಂದು ಬರೋ ಭಕ್ತರುಗಳೇ ಪೂಜೆ ಮಾಡಿ ಅವ್ರ ಕೈಲಿ ಏನಿದೆ ಅಲ್ಲಿ ನೈವೇದ್ಯ ಮಾಡಿಕೊಂಡು ಅಥವಾ ನಾಲ್ಕು ಜನಕ್ಕೆ ಊಟ ಹಾಕಿಸ್ಬೋದು. ನೀವು ನೋಡ್ಬೋದು.